ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಮೂಲಕ ನಡೆಸುತ್ತಿರುವ ರಸ್ತೆ ಕಾಮಗಾರಿಗೆ ಸ್ವಾಧೀನಪಡಿಸಿಕೊಂಡಿರುವ ರೈತರ ಜಮೀನಿಗೆ ಉತ್ತಮ ಬೆಲೆ ನೀಡುವಂತೆ ಆಗ್ರಹಿಸಿ ಡಿಸಿ ಕಚೇರಿ ಎದುರು ದುದ್ದ ಹಾಗೂ ಶಾಂತಿಗ್ರಾಮ ಹೋಬಳಿ ವ್ಯಾಪ್ತಿಯ ರೈತರು ಇಂದು ಪ್ರತಿಭಟನೆ ನಡೆಸಿದರು.
ಈ ವೇಳೆ ಭೂಮಿ ಕಳೆದುಕೊಂಡ ಸಂತ್ರಸ್ತ ಶಂಕರ್ ಮಾತನಾಡಿ, ಹಾಸನದಿಂದ ಉಳಿಯಾರು ಮಾರ್ಗವಾಗಿ ರಸ್ತೆ ಕಾಮಗಾರಿಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ರಸ್ತೆ ಕಾಮಗಾರಿಗೆ ಮುಂದಾಗಿದೆ. ಆದರೆ ರೈತರ ಜಮೀನಿಗೆ ಪರಿಹಾರವಾಗಿ ಒಳ್ಳೆಯ ಬೆಲೆ ನೀಡುವಲ್ಲಿ ವಿಫಲವಾಗಿದೆ ಎಂದರು. ಈ ಹಿಂದೆ ಸ್ವಾಧೀನಪಡಿಸಿಕೊಂಡಿರುವ ಭೂಮಿಗೆ ಉತ್ತಮ ಬೆಲೆ ನೀಡುವ ಭರವಸೆ ನೀಡಿತ್ತು. ಆದರೆ ಈಗ ಒಂದು ಕುಂಟೆಗೆ ಕೇವಲ 40,000 ನೀಡುವುದಾಗಿ ಕೇಳುತ್ತಿದ್ದಾರೆ ಎಂದರು. ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಜಮೀನಿಗೆ ತುಂಬಾ ಕಡಿಮೆ ಬೆಲೆ ನಿಗದಿ ಮಾಡಿದೆ. ಕೂಡಲೇ ಜಿಲ್ಲಾಡಳಿತ ಈ ಬಗ್ಗೆ ಗಮನಹರಿಸಿ ಹೆಚ್ಚಿನ ಬೆಲೆ ನೀಡದೆ ಇದ್ದರೆ ನಾವು ಜಮೀನು ಬಿಟ್ಟು ಕೊಡುವುದಿಲ್ಲ ಎಂದರು. ಇದೇ ವೇಳೆ ಎಪಿಎಂಸಿ ಮಾಜಿ ಅಧ್ಯಕ್ಷ ಲಕ್ಷ್ಮಣ್, ಗ್ರಾಮದ ಮಾಯಸಂದ್ರದ ಚಂದ್ರೇಗೌಡ, ದುದ್ದ ಗ್ರಾಮದ ಶಂಕರ್, ಮಹಲಿಂಗೇಗೌಡ, ಡಿಎನ್ ಸುರೇಶ್, ಬೀರೇಗೌಡ, ಕುಮಾರ್, ಪರಮೇಶ್, ವೆಂಕಟೇಶ್, ಜಯರಾಮ್, ಕರೇಗೌಡ, ಗುರುಸ್ವಾಮಿ, ಹಿರೇಗೌಡ ಇತರರು.
ಅವಾರ್ಡನ್ನು ಮಾಡಿಬಿಟ್ಟು ಬರೀ ಕೇವಲ 7,000 ರೂಪಾಯಿ ಕುಂಟೆ, 7,100 ರೂಪಾಯಿ, 8,000 ರೂಪಾಯಿ, 10,000 ರೂಪಾಯಿಗೆಲ್ಲ ಭೂಮಿನ ಕೊಡಿ, ಅದಕ್ಕೆ ನಾವು 4 ಪಟ್ಟು ಅಂದ್ರೆ ಸೇರಿದ್ರೆ 40,000 ರೂಪಾಯಿಗೆ ಈ ಭೂಮಿನ ಕೊಡಿ ಅಂತ ಹೇಳಿ ಡಿಮ್ಯಾಂಡ್ಸ್ನ ಮಾಡ್ತಾ ಇದ್ದಾರೆ, ಅವಾರ್ಡ್ನ ಕೊಟ್ಟಿದ್ದಾರೆ. ನಾವು ಇಲ್ಲಿ ಜಿಲ್ಲಾಧಿಕಾರಿ ಹತ್ರ ಕಳೆದ ಬಾರಿ ಮೀಟಿಂಗ್ನಲ್ಲಿ ಬಂದಾಗ ನಿಮಗೆ ಒಳ್ಳೆ ಬಂಗಾರದ ಬೆಲೆಯನ್ನು ಕೊಡಿಸ್ತೀನಿ ಅಂತ ಹೇಳಿ ನಮಗೆ ಭರವಸೆಯನ್ನು ಕೊಟ್ಟಿದ್ರು. ಆ ಭರವಸೆಗೆ ನೀವು ಯಾವ ರೀತಿ ಇವತ್ತು ಉತ್ತರನ ಕೊಡ್ತೀರಾ ಅಂತ ಹೇಳಿ ನಮ್ಮ ರೈತರುಗಳೆಲ್ಲ ಕೂಡ ಈ ಒಂದು ಇದಕ್ಕೂ ಹೋರಾಟ, ಮುಂದಿನ ಹೋರಾಟ ನಾವು ಭೂಮಿ ಕೊಡೋದಿಲ್ಲ ಯಾವುದೇ ಕಾರಣಕ್ಕೂ. ನಮಗೆ ಉತ್ತಮವಾದಂಥ ಒಳ್ಳೆ ರೇಟ್ನ ಎಲ್ಲ ರೈತರು ಕೂಡ ಈ ಬಾಧಿತರೆಯ. ಈ ಊರಿನಲ್ಲಿ ಮಧ್ಯದಲ್ಲಿ ರೋಡ್ ಹೋಗಿದೆ, ಕೆಲವು ಕಡೆ ಈ ಫ್ಲೈಓವರ್ಗಳನ್ನ ಮಾಡ್ತಾ ಇದ್ದಾರೆ, ಸರ್ವಿಸ್ ರಸ್ತೆಗಳನ್ನ ಎಲ್ಲಿ ಕೊಡ್ತಿದ್ದಾರೆ. ಆಮೇಲೆ ರೇಟ್ನ ಫಿಕ್ಸ್ ಮಾಡಬೇಕಾದ್ರೆ ರೈತರುಗಳನ್ನ ಎಲ್ಲೂ ಕರೆದು ಕೂಡ ಯಾವುದೇ ಗ್ರಾಮ ಸಭೆಗಳನ್ನ ಮಾಡಿ ರೇಟನ್ನು ಫಿಕ್ಸ್ ಮಾಡಿಲ್ಲ. ಹಂಗಾಗಿ ನಾವು ಯಾವುದೇ ಕಾರಣಕ್ಕೂ ಕೂಡ ನಮಗೆ ಒಳ್ಳೆ ರೇಟ್ನ ಕೊಡಲಿಲ್ಲ ಅಂತ ಅಂದರೆ ನಾವು ಯಾವುದೇ ಕಾರಣಕ್ಕೂ ಒಂದಡಿ ಭೂಮಿನೂ ಕೂಡ ನಾವು ಈ ರಸ್ತೆಗೆ ಕೊಡೋದಿಲ್ಲ. ಬೇಕು ಅಂದ್ರೆ ಯಾರು ರೈತರು ಕೊಡ್ತಾರೆ ಅಲ್ಲಿ ಹೋಗ್ಬಿಟ್ಟು ಅವ್ರ ಯೋಜನೆಯನ್ನ ಮಾಡ್ಕೋಬಹುದು ಅಂತ ಹೇಳಿ ನಾವೆಲ್ಲರೂ ಹೋಬಳಿ, ಹಾಸನ ತಾಲೂಕು ಮತ್ತೆ ಶಾಂತಿಗ್ರಾಮ ಹೋಬಳಿ,
ದುದ್ದಾದಿಂದ ಚಿತ್ರದುರ್ಗ, ಹುಳಿಯಾರ್ ಚಿತ್ರದುರ್ಗ ರಸ್ತೆ
ಈ ಸುತ್ತಮುತ್ತಲ ಗ್ರಾಮಗಳೆಲ್ಲ ಸೇರಿ 17 ಹಳ್ಳಿಗಳ ಸೇರಿದೆ. ಇಲ್ಲಿ ನಮ್ಮ ಹಾಸನಕ್ಕೆ ಸೇರಿದಂಗೆ ಈ 17 ಹಳ್ಳಿ ಗ್ರಾಮಸ್ಥರುಗಳು ಕೂಡ ಇಲ್ಲಿ ಸೇರಿದ್ದೀವಿ. ನಾವ್ ಯಾರು ಕೂಡ ಈ ರಸ್ತೆಗೆ ನಾವು ಒಪ್ಪಿಗೆ ಇಲ್ಲ. ಹಂಗಾಗಿ ನಾವು ಈ ರಸ್ತೆಗೆ ಭೂಮಿ ಕೊಡಲ್ಲ. ಅವ್ರ ಯೋಜನೆ ಬೇರೆ ಕಡೆ ಬೇಕಾದ್ರೆ ಮಾಡ್ಕೋಬಹುದು, ಅದನ್ನ ಅಲ್ಲೇ ಮಾಡ್ಕೊಳ್ಳಿ.
ಎಲ್ಲಿ ಕೊಡ್ತಾರ ಅಲ್ಲಿ ಮಾಡ್ಕೊಳ್ಳಿ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಈಗಾಗಲೇ ರಸ್ತೆನ ಮಾಡ್ತೀನಿ ಅಂತ ಬಿಟ್ಟು ಎಲ್ಲ ಕಡೆ ಸರ್ವೆ ಮಾಡ್ತಾವೆ. ಇವತ್ತು ನಮ್ಮ ದುದ್ದ ಹೋಬಳಿಲೇ ಉದಾಹರಣೆ ಕೊಡಬೇಕು ಅಂತಂದರೆ, ಇವತ್ತು ಅವ್ರು ಸರ್ವೆ ಮಾಡಿ ತಗೋತಾರೋ ಜಾಗಗಳು 1.5-2 ಲಕ್ಷ ರೂಪಾಯಿ ಗುಂಟೆ ಬೆಲೆ ಬಾಳ್ತೈತೆ. ಇವತ್ತು ಅದನ್ನ 45,000 ಕೊಡಿ, 35,000 ಕೊಡಿ, 50,000 ಕೊಡಿ ಅಂತ ಹೇಳ್ಬಿಟ್ಟು ಎಲ್ಲ ನೋಟಿಸ್ ಕೊಟ್ಟು ಈ ಬೆಳೆ ಹಾಕ್ಬೇಡಿ ಇದು ಮಾಡ್ತಾರೆ. ಅದ್ರ ವಿರುದ್ಧ ನಾವು ಯಾವುದೇ ಕಾರಣಕ್ಕೂ ರಸ್ತೆ ಮಾಡೋದು ಬಿಡಲ್ಲ. ಬಿಡೋದಾದರೆ ನಮ್ಗೆ ಉತ್ತಮವಾದ ರೇಟ ನಡೆದ ರೇಟು ಸುಮಾರು 2 ಲಕ್ಷ ರೂಪಾಯಿ ಮೇಲೆ ಒಂದು ಕುಂಟೆಗೆ ರೇಟ್ ಕೊಟ್ಟರೆ ಕೊಡ್ತೀವಿ. ಇಲ್ಲ ಅಂದರೆ ಈ ಥರ 50,000, 40,000, 30,000 ರೂಪಾಯಿ ಕುಂಟ ಕೊಡಿ ಅಂದರೆ ನಾವು ಪ್ರಾಣ ಹೋದರೂ ರಸ್ತೆ ಮಾಡಕ್ಕೆ ಬಿಡಲ್ಲ, ರಸ್ತೆ ಮಾಡಕ್ಕೆ ಬಿಡಲ್ಲ.
ಕೊಡಲ್ಲ, ಹೋರಾಟ ಮಾಡ್ತೀವಿ.
ಅದೇನು ಬಂದು ನಾವು ಹೋರಾಟ ಮಾಡ್ತೀವಿ, ಯಾವುದೇ ಕಾರಣಕ್ಕೆ ರಸ್ತೆ ಬಿಡಲ್ಲ. ನೀವು ನಂಬೋದು ಇವತ್ತು ಕೂಡ ಇಷ್ಟು ಒಂದು ವರ್ಷದಿಂದ ಪ್ರೋಗ್ರೆಸ್ ನಡೀತೈತೆ. ನಿಮ್ಮ ಬೆಲೆ, ನಿಮ್ಮ ಜಾಗಕ್ಕೆ ಇಷ್ಟು ಬೆಲೆ ಕೊಡ್ತೀವಿ ಅಂತಲೂ ಕೂಡ ಒಂದು ಮಾತು ಹೇಳಿಲ್ಲ ಯಾರುವೆ. ಸುಮ್ಮನೆ ಬರೋದು, ಅಳತೆ ಮಾಡೋದು, ಮರ ನೋಡೋದು, ಎಲ್ಲ ಅಳತೆ ಮಾಡಿಬಿಟ್ರೆ ನಿಮ್ಮ ಜಾಗಕ್ಕೆ ಎಷ್ಟು ಬೆಲೆ ಕಟ್ತೀವಿ ಅಂತ ಒಂದು ಮಾತಕ್ಕೆ ಯಾರನ್ನ ನಾವು ತಿಳ್ಕೊಂಡು ಮೂರನ್ನ ಕೇಳ್ಕೊಂಡು ತಿಳ್ಕೊಳ್ಳೋದು. ಕೇಳಿದ್ರೆ ಒಂದೂರಿಗೆ 48,000 ಅಂತೆ, ಒಂದೂರಿಗೆ 1,20,000 ರೂಪಾಯಿ ಅಂತೆ, ಒಂದೂರಿಗೆ 40,000 ರೂಪಾಯಿ ಅಂತೆ. ಯಾವ ಮಾನದಂಡ? ರೈತರಿಗೆ ಎಷ್ಟು ಒಂದು ತೊಂದರೆ ಆಗುತ್ತೆ. ಅವ್ರ ರಸ್ತೆಯೂ ಬೇಡ ನಮಗೆ. ಅವ್ರು ಬೇಕಾದ್ರೆ ಎಲ್ಲರೂ ತಗೊಂಡು ಸರ್ಕಾರದ ಹೊರಗಡೆ ಕೆಲಸ ಹಾಕಿ ಮಾಡ್ಕೊಳ್ಳಿ, ರಸ್ತೆನೇ ಬೇಡ. ನಾವು ಯಾವುದೇ.